ದಾಖಲೆಯ ಬಜೆಟ್ ಅನ್ನು ಮಂಡಿಸಿದ್ದೀನಿ ನನಗೆ ಆಸ್ತಿಗಳ ವ್ಯಾಮೋಹ ಇದ್ದಿದ್ರೆ ಕೋಟಿಗಟ್ಟಲೆ ಹಣ ಮಾಡ್ಕೋಬಹುದಾಗಿತ್ತಲ್ಲ ನಿಜ ಹೇಳ್ಬೇಕು ಅಂದ್ರೆ ಮೊನ್ನೆವರೆಗೆ ನನಗೆ ಮೈಸೂರಿನಲ್ಲಿ ಮನೆ ಇರಲಿಲ್ಲ ಈಗ ಮನೆ ಕಟ್ತಾ ನಾನು ಹಿಂದೆ ಎರಡು ಮನೆ ಕಟ್ಟಿ ಮಾರ್ಬಿಟ್ಟೆ ಸಾಲ ತೀರ್ಸಕ್ಕೋಸ್ಕರ ಮಾರ್ಬಿಟ್ಟೆ ಮರ್ಚೆಂಟ್ ಕೋಆಪ್ರೇಟಿವ್ ಸಾಲ ಸಾಲತ್ ಮಾಡ್ಕೊಂಡು ಮನೆ ಕಟ್ಟಿದ್ದೆ ಮರ್ಚೆಂಟ್ ಕೋಆಪರೇಟಿವ್ ಬ್ಯಾಂಕ್ನವರು ನೋಟಿಸ್ ಕೊಟ್ಬಿಟ್ರು ನನಗೆ ಅದಕ್ಕೋಸ್ಕರ ವಿಜಯನಗರ ಮನೆ ಮಾರ್ಬಿಟ್ಟೆ ಈ ಮನೆ ಮಾರಿ ಮೂವತ್ತು ಲಕ್ಷ ಸಾಲ ತಗೊಂಡಿದ್ದೆ ಮೂವತ್ತು ಲಕ್ಷ ತೀರ್ಸ್ಲಿಕ್ಕೋಸ್ಕರ ಮನೆನೇ ಮಾರ್ಬಿಟ್ಟೆ ಒಂದು ದಿನ ವಾಸಕ್ಕೆ ಹೋಗ್ಲಿಲ್ಲ ಇದು ನನ್ನ ಇತಿಹಾಸ ಇದು ನನ್ನ ಇತಿಹಾಸ ನಾನು ಚುನಾವಣೆ ಗೆದ್ದದ್ದು ಎಂಬತ್ ಮೂರಲ್ಲಿ ಒಂದು ಬಾಡಿಗೆ ಮನೆ ರೂಮ್ ನಲ್ಲಿ ಇಟ್ಕೊಂಡು ಗೆದ್ದದ್ದು ಬಾಡಿಗೆ ರೂಮು ಅಲ್ಲಿಂದಲೇ ಚುನಾವಣೆ ಮಾಡಿದೆ ಅಲ್ಲಿಂದ ಲೋಕಸಭಾ ಚುನಾವಣೆ ಮಾಡಿದೆ ಅಲ್ಲಿಂದ ಎಂಬತ್ಪುರ ವಿಧಾನಸಭಾ ಚುನಾವಣೆ ಮಾಡಿದೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಗೆದ್ದು ಬಂದೆ ಮಂತ್ರಿಯಾದೆ ಹೇಳಿ ನನಗೆ ಈಗ ಕಟ್ತಾ ಇರ್ತಕ್ಕಂಥ ಮನೆ ಬಿಟ್ಟು ಒಂದೇ ಒಂದು ಸೈಟ್ ಇದ್ರೆ ತೋರಿಸಲಿ ನೋಡೋಣ ನಾನು ಮೈಸೂರು ನಗರದಲ್ಲಿ ಸುಮಾರು ನಲವತ್ತೈದು ವರ್ಷದಿಂದ ರಾಜಕೀಯದಲ್ಲಿ ಇದ್ದೀನಿ ವಕೀಲ್ನಾಗಿದ್ದೆ ತೋರಿಸಲಿ ನೋಡೋಣ ಅದರಿಂದ ಇವತ್ತು ಏನು ಮೂಡಾದಲ್ಲಿ ಆಗಿದೆ ಅಂತ ಬೊಬ್ಬೆ ಹೊಡಿತಾ ಇದ್ದಾರೆ ನನ್ನನ್ನು ಸಿಕ್ಕಿಸಬೇಕು ಅಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ರಾಜಭವನವನ್ನ ದುರುಪಯೋಗ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಈ ಷಡ್ಯಂತ್ರದಲ್ಲಿ ಕೇಂದ್ರ ಸರ್ಕಾರ ಕುಮಾರಸ್ವಾಮಿ ಯಡಿಯೂರಪ್ಪ ವಿಜೇಂದ್ರ ಅಶೋಕ ಇವರೆಲ್ಲರೂ ಕೂಡ ಸೇರ್ಕೊಂಡಿದ್ದಾರೆ ಈ ಷಡ್ಯಂತ್ರದಲ್ಲಿ ಇವರೆಲ್ಲರೂ ಕೂಡ ಸೇರ್ಕೊಂಡಿದ್ದಾರೆ ನಿಮ್ಗೆ ಸುಮ್ಮನೆ ಒಂದು ಉದಾಹರಣೆ ಹೇಳ್ಬೇಕು ಅಂತಂದ್ರೆ ಇವತ್ತು ಕ್ರೆಡಿಬಿಲಿಟಿ ಇಲ್ಲದೆ ಇರ್ತಕ್ಕಂಥ ಅಬ್ರಾಂ ನನ್ನ ಕಂಪ್ಲೇಂಟ್ ಕೊಡ್ತಾರೆ ಗವರ್ನರ್ಗೆ ಇಪ್ಪತ್ತ ಆರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಹನ್ನೊಂದೂವರೆ ಗಂಟೆಗೆ ಅವರು ರಾತ್ರಿ ಹತ್ತು ಗಂಟೆಗೆ ಶೋಕಾಸ್ ನೋಟಿಸ್ ತಯಾರು ಮಾಡಿಬಿಡ್ತಾರೆ ನಾನು ಘನತೆ ರಾಜ್ಯಪಾಲರು ಸಂವಿಧಾನದ ಹೆಡ್ಡು ಸಂವಿಧಾನದ ಹೆಡ್ಡು ಕಾನೂನನ್ನು ಎತ್ತಿಡಿಬೇಕಾದವರು ಅವರು ಇದೇ ಕುಮಾರಸ್ವಾಮಿ ಅಪ್ಲಿಕೇಶನ್ ಇರ್ತದೆ ನವೆಂಬರ್ ಎರಡ್ ಸಾವಿರದ ಇಪ್ಪತ್ಮೂರು ಮೊನ್ನೆ ಕೊಟ್ಟಿದ್ದಾರೆ ಇಪ್ಪತ್ತೊಂಬತ್ತನೇ ತಾರೀಕು ಜೊಲ್ಲೆ ಶಶಿಕಲಾ ಜೊಲ್ಲೆ ಅವರು ಇಪ್ಪತ್ತೆರಡನೇ ಶ್ರೀ ಇವತ್ತಿನವರಿಗೆ ಏನು ಕೇಳಿಲ್ಲ ಅವರಿಗೆ ನೋಟಿಸ್ ಕೊಟ್ಟಿಲ್ಲ ನಿರಾಣಿ ಅವ್ರ ಮೇಲೆ ನೋಟಿಸ್ ಕೊಟ್ಟಿಲ್ಲ ಘನತೆವೆತ್ತ ರಾಜ್ಯಪಾಲರು ನನ್ನ ಕೇಸ್ನಲ್ಲಿ ಬಹಳ ಆತಾತುರವಾಗಿ ಹತರವಾಗಿ ಕೊಟ್ಬಿಟ್ಟಿದಾರಲ್ಲ ಇದರಲ್ಲಿ ಬೋನಫ್ ಇದೆಯಾ ಕಾನೂನು ರೀತಿ ಮಾಡಿದಾರಾ ಮಾಡಿಲ್ಲ ಯಾರು ಇವರು ಅಬ್ರ ಇಪ್ಪತ್ತೈದು ಲಕ್ಷ ಸುಪ್ರೀಂ ಕೋರ್ಟ್ನವರು ದಂಡ ವಿಧಿಸಿದ್ದಾರೆ ಇವರಿಗೆ ಸುಪ್ರೀಂ ಕೋರ್ಟ್ನವರು ಇಪ್ಪತ್ತೈದು ಲಕ್ಷ ದಂಡ ವಿಧಿಸಿದ್ದಾರೆ ರಾಧಾ ಅಂತ ರಾಧಾ ಅಂತಕ್ಕಂಥ ಒಬ್ಬ ಹೆಣ್ಮಗಳು ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನನಗೆ ಬ್ಲ್ಯಾಕ್ ಮೇಲ್ ಮಾಡಿ ದುಡ್ಡು ಕೇಳಿದ್ರು ಎಕ್ಸ್ಟಾರ್ಷನ್ ಮಾಡಲಿಕ್ಕೆ ಕೇಳಿದ್ರು ಅಂತೇಳಿ ಅದು ಚಾರ್ಜ್ ಐ ಮೀನ್ ಚಾರ್ಜ್ ಶೀಟ್ ಆಗಿದೆ ಅಂತ ಕೂಡ ಸುಧಾ ಡಾಕ್ಟರ್ ಸುಧಾ ಡಾಕ್ಟರ್ ಸುಧಾ ಚಾರ್ಜ್ ಶೀಟ್ ಆಗಿದೆ ಇದು ಇವನ ಕ್ರೆಡಿಬಿಲಿಟಿ ಇವ್ರ ಕ್ರೆಡಿಬಿಲಿಟಿ ಇದು ಇವರು ಏನು ಬಿ ಜೆ ಪಿಯವರು ಜೆ ಡಿ ಎಸ್ನವರು ದೇವ ಬಂದವ್ರ ರೀತಿ ಏನು ಪಾದಯಾತ್ರೆ ಮಾಡ್ತೀವಿ ಎಲ್ಲಿದೆ ನನ್ನ ತಪ್ಪು ಎಲ್ಲಿದೆ